ಎಷ್ಟು ಸಾಹಸವಂತ ನೀನೇ ಬಲವಂತ.
ನಮಸ್ಕಾರ ವೀಕ್ಷಕರೇ, ನಾವಿವತ್ತು ಹಾಸನದಲ್ಲಿರುವ ಶ್ರೀ ಗದ್ದಿಗೆ ವೀರಾಂಜನೇಯ ಸ್ವಾಮಿ ಸನ್ನಿಧಾನದಲ್ಲಿದ್ದೀವಿ. ಇವತ್ತು ನಮ್ಮ ಜೊತೆಗಿದ್ದಾರೆ ಪಂಡಿತ್ ಕಾರ್ತಿಕ್ ಡಿ ಆರ್, ಹನುಮದುರ್ಗ ಆರಾಧಕರು. ನಮಸ್ಕಾರ ಗುರುಗಳೇ, ಹೇಗಿದ್ದೀರಾ ಗುರುಗಳೇ?
ನಮಸ್ಕಾರ. ಖಂಡಿತ ಚೆನ್ನಾಗಿದೆ.
ಮಂತ್ರದಿಂದ ಮಾವಿನಕಾಯಿ ಉದುರುತ್ತಾ? ಈ ಗಾದೆನ ತುಂಬಾ ಹತ್ರ ಕೇಳಿದೀವಿ ಕೂಡ. ಈ ಮಂತ್ರ ಜಪಿಸೋದ್ರಿಂದ ನಾವ್ ಅನ್ಕೊಂಡಿರೋ ಕೆಲ್ಸಗಳಾಗತ್ತಾ? ಇದನ್ನ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡಿ ಗುರುಗಳೇ.
ನೋಡಿ, ಮಂತ್ರ ಅನ್ನುವಂಥದ್ದು, ಮಂತ್ರ ಅಂದ್ರೆ ಯಾವ ಅಕ್ಷರದಲ್ಲಿ ಶಕ್ತಿ ಇರುತ್ತೋ ಅದನ್ನ, ಆ ಅಕ್ಷರವನ್ನ ಬಳಸಿ ಒಂದು ವಾಕ್ಯ, ಅದನ್ನ ಮಂತ್ರ ಅನ್ನೋದು. ಮಂತ್ರ ಹೀಗೆ ಹೇಳಬೇಕು ಅಂತಿಲ್ಲ, ಹೀಗೆ ಹೇಳಲೇಬೇಕು ಅನ್ನೋ ಕೆಲವು ನೀತಿ ನಿಘಂಟು. ನಿಮ್ಗೆ ಹೇಗೆ ಕನ್ನಡದಲ್ಲಿ ಪದ್ಯಗಳಿಗೆ ವ್ಯಾಕರಣ ಇತ್ಯಾದಿಗಳಿಗೆ, ಹಾಗೆ ಮಂತ್ರಗಳಿಗೆ ಹೀಗೆ ಹೇಳ್ಬೇಕು ಅನ್ನೋ ಪದ್ಧತಿ ಇದೆ. ಅದರಲ್ಲಿ ವೇದ ಮಂತ್ರಗಳು, ಮೂಲ ಮಂತ್ರಗಳು, ಗಾಯತ್ರಿ ಮಂತ್ರಗಳು, ಬೀಜಾಕ್ಷರಿ ಮಂತ್ರಗಳು, ಹೀಗೆ ಬೇರೆ ಬೇರೆ ಮಂತ್ರದ ವಿವಿಧತೆಗಳಿದ್ದಾವೆ. ಆ ರೀತಿಯಾಗಿ ನೋಡಿ, ಮಂತ್ರಕ್ಕೆ ಶಕ್ತಿ ಕೊಡುವ ಅಂಶ ಯಾವುದು ಅಂದ್ರೆ ಓಂ. ಅದನ್ನ ಪ್ರಣವ ಅಕ್ಷರ ಅಂತ ಕರೀತೀವಿ. ಪ್ರಣವ ಅಂದ್ರೆ ಪ್ರಾಣ ಕೊಡುವ ಅಕ್ಷರ ಯಾವುದು ಅಂದ್ರೆ ಓಂ ಅನ್ನೋ. ಅದಕ್ಕೆಲ್ಲ ಮಂತ್ರಕ್ಕೂ ಓಂ ಅನ್ನೋದನ್ನ ಸೇರಿಸ್ತೀವಿ. ಹಾಗೆ ಈ ಮಂತ್ರ ಅನ್ನುವಂಥದ್ದು ನೀವು ಮೊದಲೇ ಹೇಳಿದೆ, ಬೀಜಾಕ್ಷರಿಯುತ ಮಂತ್ರ ಬೇರೆ, ಗಾಯತ್ರಿ ಮಂತ್ರ ಬೇರೆ, ವೇದ ಮಂತ್ರ ಬೇರೆ, ಅದೇ ರೀತಿಯಾಗಿ ನಮ್ಮ ತಂತ್ರದಲ್ಲಿ ಬಳಸುವಂತ ಮಂತ್ರ ಬೇರೆ. ಇದಕ್ಕೆ ಆದ ವ್ಯಾಕರಣಗಳಿದ್ದಾವೆ. ಅವಿದಾತ್ತ, ವಿದಾತ್ತ, ಸುದಾತ್ತ ಅಂತೇಳಿ ಬೇರೆ ಬೇರೆ ವ್ಯಾಕರಣಗಳನ್ನ, ಯಾವ ಮಂತ್ರವನ್ನ ಯಾವ ರೀತಿ ಹೇಳಬೇಕು ಅನ್ನುವಂತಹ ಒಂದು ಪದ್ಧತಿಗಳಿದೆ. ಅದೇ ರೀತಿಯಾಗಿ ನೋಡಿ, ಮಂತ್ರಕ್ಕೆ ಮೊದಲೇ ಹೇಳಿದೆ, ಪ್ರಾಣ ಕೊಡುವ ಅಕ್ಷರ ಯಾವುದು ಅಂತಂದ್ರೆ ಓಂ, ಅಂದ್ರೆ ಪ್ರಣವಾಕ್ಷರ ಅಂತ ಕರೀತೀವಿ.
ಓ ಹ್ಮ್
ಪ್ರಣವಾಕ್ಷರ ಅಂದ್ರೆ ಏನು? ಮಂತ್ರಕ್ಕೆ ಜೀವವನ್ನ, ಶಕ್ ಜೀವ ಅಂದ್ರೆ ಶಕ್ತಿಯನ್ನು ತುಂಬಿಸುವ ಅಕ್ಷರ.
ಹ್ಮ್
ಈಗ ಹೇಳ್ತಾರೆ ಓಂ ಭೂರ್ ಭುವಸ್ಸುವಃ ತತ್ ಸವಿತುರ್ವರೆಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿ ಯೋ ಯೋ ನಃ ಪ್ರಚೋದಯಾತ್. ಇದು ಎಲ್ಲರಿಗೂ ಗೊತ್ತಿರುವಂಥದ್ದು. ಇದನ್ನ ಬರೀ ಗಾಯತ್ರಿ ಮಂತ್ರ ಅಲ್ಲ, ಇದು ಬ್ರಹ್ಮ ಗಾಯತ್ರಿ. ಅಂದ್ರೆ ಮಂತ್ರಗಳಿಗೆ ರಾಜ ಯಾವುದು ಅಂದ್ರೆ ಬ್ರಹ್ಮ ಗಾಯತ್ರಿ. ಇದರಲ್ಲಿ ಒಂದೊಂದು ಅಕ್ಷರಕ್ಕೂ ಸಹ ಒಂದೊಂದು ದೇವತೆಗಳನ್ನ ಕರೆದು ಕಳಿಸ್ತೀವಿ. ಒಂದೊಂದು ಅಕ್ಷರಕ್ಕೆ ಒಂದು ದೇವತೆಗಳನ್ನ ಪ್ರಾರ್ಥನೆ ಮಾಡುವಂತಹ ಗಾಯತ್ರಿ ಬ್ರಹ್ಮ ಗಾಯತ್ರಿ. ಅದು ಈ ಮಂತ್ರ. ಈ ಮಂತ್ರವನ್ನು ಜಪಿಸೋದ್ರಿಂದ ಸರ್ವ ಇಷ್ಟಾರ್ಥಗಳು ನೆರವೇರುತ್ತೆ, ಗಾಯತ್ರಿ ಸಿದ್ಧಿ ಆಗುತ್ತೆ ಅನ್ನುವಂತಹ ವಾಡಿಕೆ ಬಹಳ ಹಿಂದಿನಿಂದ ಇದೆ. ನೀವು ಕೇಳಿದ್ರಿ ಮಂತ್ರಕ್ಕೆ ಮಾವಿನಕಾಯಿ ಉದುರಲ್ಲ, ಉದುರುತ್ತಾ ಅಂತೇಳಿ. ಹಾಗೆ ಅದು ಗಾದೆ. ಅದು ನಿಮ್ಗೆ ಮಂತ್ರ ಅಂದ್ರೆ ಬೀಜಾಕ್ಷರಿ ಮಂತ್ರ ಅಂತ ಹೇಳ್ತೀವಿ. ನೋಡಿ, ಈಗ ಬೀಜಾಕ್ಷರಿ ಮಂತ್ರ ಅಂದ್ರೆ ಕೆಲ ಬೀಜಾಕ್ಷರಿಗಳಿಂದ ಇರುವಂಥದ್ದು. ನೋಡಿ, ಓಂ ಐಂ ಹ್ರೀಂ ಕ್ಲೀಂ ಸಂ ಬ್ರಹ್ಮ ವಿಷ್ಣು ಮಹೇಶ್ವರ ರೂಪಾಯ ಶ್ರೀರಾಮ, ಇದು ಬೀಜಾಕ್ಷರಿಯುಕ್ತವಾಗಿರುವಂಥ. ಇದು ಸಾಮಾನ್ಯವಾಗಿ ನಮ್ಮ ಅಥರ್ವಣ ವೇದದಲ್ಲಿ ತಂತ್ರ ಪ್ರಯೋಗಗಳಿಗೆ ಬಳಸುವಂಥದ್ದು ಈ ಬೀಜಾಕ್ಷರಿ ಮಂತ್ರಗಳು. ಅದೇ ರೀತಿಯಾಗಿ ನಿಮ್ಗೆ ಗಾಯತ್ರಿ ಮಂತ್ರ, ಕಾತ್ಯಾಯನ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗ ಪ್ರಚೋ, ಇದು ಗಾಯತ್ರಿ ಮಂತ್ರ, ದುರ್ಗಾ ಗಾಯತ್ರಿ. ಅದೇ ರೀತಿಯಾಗಿ ಓಂ ಗಣಾನಾಂ ತ್ವಾ ಗಣಾನಾಂ ಗಣಾನಾಂ ತ್ವಾ ಗಣಪತಿ ವಾಮಹೇ ಕವಿಂ ಕವಿನಾಹಂತು ದೇವಾ ಆಜ್ಯೇಷ್ಠರಾಜ ಬ್ರಹ್ಮಣ ಅಂತ ಬ್ರಹ್ಮಣಸ್ಪದಃ ಶೃಣ್ವನ್ನೋಗಿ ಶಿರಸಾದನಂ. ಇದು ವೇದ ಮಂತ್ರ. ನೋಡಿ, ಗಾಯತ್ರಿ ಮಂತ್ರ ಎಷ್ಟು ಸುಲಲಿತವಾಗಿತ್ತು, ಬೀಜಾಕ್ಷರಿ ಮಂತ್ರ ಎಷ್ಟು ಸುಲಲಿತವಾಗಿತ್ತು. ಈ ವೇದ ಮಂತ್ರ ಇದೆಯಲ್ಲ, ಇದರಲ್ಲಿ ತುಂಬಾ ಏರಿಳಿತ ಬರುತ್ತೆ ನೋಡಿ. ಆ ಏರಿಳಿತವನ್ನ ಅಭ್ಯಾಸ ಮಾಡೋದೇ ವೇದಾಭ್ಯಾಸ ಅಥವಾ ಮಂತ್ರದ ಒಂದು ವ್ಯಾಕರಣ ಅಂತ ಹೇಳಿ. ಹಾಗಾದ್ರೆ ಮಂತ್ರ ಜಪ ಮಾಡೋದ್ರಿಂದ ಆಗುತ್ತಾ ಇಲ್ವಾ ಅನ್ನೋದಕ್ಕೆ ನೋಡ್ತಾ ಹೋದ್ರೆ ಯಾವ್ದ್ಯಾವ್ದೋ ಮಂತ್ರವನ್ನ ಎಲ್ಲೆಲ್ಲ ಮಾಡ್ಲಿಕ್ಕೆ ಬರಲ್ಲ. ನೋಡಿ, ಈಗ ಗಾಯತ್ರಿ ಮಂತ್ರ ಮಾಡುವಂತವನು ಮಾಂಸ ಆಹಾರಗಳನ್ನ ಸೇವಿಸೋ ಹಾಗಿಲ್ಲ, ಪ್ರಾತಃಕಾಲ ಬ್ರಾಹ್ಮಿ ಮುಹೂರ್ತ ಎದ್ದೇಳಬೇಕು, ಆ ದೇವಿಗೆ ಸ್ನಾನ ಸಂಧ್ಯಾದಿಗಳನ್ನ ಮಾಡಿಕೊಂಡು ಗಾಯತ್ರಿ ಮಂತ್ರ ಜಪ ಮಾಡೋದ್ರಿಂದ ಗಾಯತ್ರಿ ಸಿದ್ಧಿ ಆದ್ರೆ ಅವನಿಗೆ ಏನು ಬೇಕು ಎಲ್ಲ ಆಗತ್ತೆ. ಗಾಯತ್ರಿ ಮಂತ್ರದ ಒಂದು ಇದು. ಹಾಗೆ ಮತ್ ಇಂಥ ಮಂತ್ರವನ್ನು ಹಿಂಗೆ ಮಾಡಬೇಕು ಅಂತಿರುತ್ತೆ. ಯಾವುದೋ ಜಾಗದಲ್ಲಿ ಈಗ ಇದು ಉದಾಹರಣೆಗೆ ಸ್ಮಶಾನದಲ್ಲಿ ಮಾಡುವಂತಹ ಮಂತ್ರವನ್ನ ತಂದು ನಾವು ಮನೇಲಿ ಮಾಡಿದಾಗ ಮನೆ ಏನಾಗುತ್ತೆ? ಸ್ಮಶಾನ ಆಗ್ತದೆ.
ದರ್ಶನ ಆಗುತ್ತೆ.
ಮನೆಯಲ್ಲಿ ಮಾಡುವಂತಹ ಮಂತ್ರವನ್ನ ತಗೊಂಡೋಗಿ ಇನ್ನೆಲ್ಲ ಮಾಡ್ಲಿಕ್ಕೆ ಬರಲ್ಲ. ಮನೆಯಲ್ಲಿ ಮಾಡೋ ಮಂತ್ರವನ್ನ ಮನೆಯಲ್ಲಿ ಮಾಡಬೇಕು, ಹೊರಗೆ ಮಾಡುವಂತ ಮಂತ್ರವನ್ನು ಹೊರಗೆ ಮಾಡಬೇಕು.
ಹ್ಮ್
ಅಲ್ಲಿ ಮಾಡಿದ್ರೆ ಅದು ಕೆಲಸ. ಹಾಗಾಗಿ ಎಲ್ಲೆಲ್ಲಿ ಯಾವ್ಯಾವ ಮಂತ್ರವನ್ನ ಮಾಡ್ಕೋಬೇಕು ಅನ್ನೋ ಅರಿವು ಮೊದಲಿರ್ಬೇಕು. ಆ ಅರಿವು ಬರಬೇಕು ಅಂದ್ರೆ ಗುರು ಇರ್ಬೇಕು.
ಹ್ಮ್
ಯಾರು ಗುರುವಿಂದ ಉಪದೇಶ, ಗಾಯತ್ರಿ ಮಂತ್ರ ಪ್ರತಿಯೊಂದು ಮಂತ್ರನ ಇರ್ಬೋದು, ಗುರುವಿಂದ ಉಪದೇಶ ತಗೊಂಡು ಅದರ ಆಳ ಅಳತೆಯನ್ನು ತಿಳಿಬೇಕಾಗತ್ತೆ. ನಮ್ಮ ಮಂತ್ರಗಳಲ್ಲೂ ಅಷ್ಟೇನೆ, ಯಾವ ಕೆಲಸಕ್ಕೆ ಯಾವ ಮಂತ್ರವನ್ನು ಅಂದ್ರೆ ಯಾವ ಅಕ್ಷರವನ್ನು, ಯಾವ ಬೀಜಾಕ್ಷರಿಯನ್ನ ಯಾವ ಕೆಲಸಕ್ಕೆ ಬಳಸಬೇಕು. ನೋಡಿ, ಧನ ಆಕರ್ಷಣೆಗೆ ಶ್ರೀಂ ಕ್ಲೀಂ ಹ್ರೀಂ, ಇದು ಧನ ಆಕರ್ಷಣೆ ಮಾಡಿದ್ದು ಲಕ್ಷ್ಮಿಯ ಮಂತ್ರ. ಶ್ರೀಂ ಕ್ಲೀಂ ಹ್ರೀಂ ಅನ್ನೋದು ಲಕ್ಷ್ಮಿಯ ಮಂತ್ರ.
ಹ್ಮ್
ಐಂ ಕ್ಲೀಂ ಶ್ರೀಂ ಅನ್ನೋ ಒಂದು ದುರ್ಗೆಯ ಮಂತ್ರ, ಶತ್ರು ಸಂಹಾರಕ್ಕೆ ಬಳಸೋದು. ಹಾಗೆ ಒಂದೊಂದು ಮಂತ್ರಕ್ಕೆ ಆಯಾಯ ಆಯಾಮಗಳಿರ್ತವೆ. ಯಾವ ಮಂತ್ರವನ್ನು ಯಾವಾಗ ಬಳಸಬೇಕು, ಎಲ್ಲಿ ಬಳಸಬೇಕು ಅನ್ನೋದು ನೋಡ್ಕೋಬೇಕು. ಯಾವುದೋ ಅಲ್ಲಿ ಬಂತು ಇಲ್ಲಿ ಬಂತು ಪ್ರತ್ಯಂಗಿರ ಮಂತ್ರ ದಿನಾ ಮನೇಲಿ ಹೇಳ್ತಾರೆ. ಪ್ರತ್ಯಂಗಿರ ಮಂತ್ರವನ್ನ ಪ್ರತ್ಯಂಗಿರ ಮಂತ್ರವನ್ನು ದಿನಾ ಮನೇಲಿ ಪಠಿಸಬಾರದು. ಯಾಕೆ ಪಠಿಸಬಾರದು? ಪ್ರತ್ಯಂಗಿರ ಅಂದ್ರೆ ಉಗ್ರ ಸ್ವರೂಪಿ. ಅವಳನ್ನ ಮನೆಯಲ್ಲಿ ಪ್ರತಿನಿತ್ಯ ಪ್ರತಿ ಪಠಿಸೋದ್ರಿಂದ ಮನೆಯಲ್ಲಿ ಉಗ್ರತ್ವ ಹೆಚ್ಚಾಗತ್ತೆ. ಅತ್ಯಂತ ಯಥೇಚ್ಛವಾದ ಪಾಸಿಟಿವಿಟಿ ಮನೆಗೆ ಬಂದಾಗ ಮನೆಯಲ್ಲಿರುವಂತ ಅತಿಯಾದ್ರೆ ಅಮೃತವೂ ವಿಷವಾಗುತ್ತೆ. ಹಾಗೆ ಅತಿಯಾದ ಪಾಸಿಟಿವಿಟಿಯ ಮನೆಯಲ್ಲಿ ಬಂದಾಗ ಅದು ಸಮಸ್ಯೆನೆ. ಅದಕ್ಕಿಂತ ಕಾಲ ಅಂತಿರುತ್ತೆ. ಭಾನುವಾರ ರಾಹು ಕಾಲದಲ್ಲಿ ಪ್ರತ್ಯಂಗಿರ ಮಂತ್ರವನ್ನು ಪಠನೆ ಮಾಡಿದ್ರೆ ಶತ್ರು ಸಂಹಾರ ಆಗುತ್ತೆ, ಸತ್ಯ. ಅದೇ ಮಂತ್ರವನ್ನು ನಿತ್ಯ ಮಾಡಿದ್ರೆ ಸಮಸ್ಯೆ ಆಗುತ್ತೆ.
ಯಾವುದೋ ಒಂದು ಮಂತ್ರ ಸ್ಮಶಾನದಲ್ಲಿ ಮಾಡ್ಬೇಕು, ಅದಂತಂದು ಮನೇಲಿ ಮಾಡಿದಾಗ ಸ್ಮಶಾನ ಎಲ್ಲಿರ್ಬೇಕೋ ಅದು ಮನೇಲಾಗತ್ತೆ. ಹಾಗಾಗಿ ಮತ್ತೆ ಯಾವುದೇ ದೈವದ ಮಂತ್ರ ಇರ್ಬೋದು, ಯಾವುದೇ ಮಂತ್ರವನ್ನಾಗ್ಲಿ ತಿಳಿದವ್ರ ಜೊತೆ ಉಪದೇಶ ತಗೊಂಡು ಮಂತ್ರ ಮಂತ್ರೋಪದೇಶ ಅನ್ನುವ ಒಂದು ವರ್ಗ ಕ್ರಮವೇ ಇದೆ. ಮಂತ್ರ ಉಪದೇಶ ಅಂದ್ರೆ ಮಂತ್ರವನ್ನು ಇನ್ನೊಬ್ಬನಿಗೆ ಕೊಡುವವನು ಮೊದಲು ಆ ಮಂತ್ರವನ್ನ ತಾನು ಸಿದ್ಧಿಸಿ ಸಾಧಿಸಿರ್ಬೇಕು. ಆಮೇಲೆ ಆ ಮಂತ್ರವನ್ನು ಉಪದೇಶ ಕೊಟ್ಟಾಗ ಆ ಅವನು ಸಾಧಿಸಿರ್ತಾನಲ್ಲ, ಅದು ಅರ್ಧ ಭಾಗ ಅವನು ಹೋಗುತ್ತೆ. ಯಾವ್ದಕ್ಕೆ? ಮಂತ್ರ ಉಪದೇಶ ತಗೊಂಡವನಿಗೆ. ಹಾಗೆ ಪ್ರತಿಯೊಂದು ಬೀಜಾಕ್ಷರಿಗೂ ತನ್ನದೇ ಆದ ಶಕ್ತಿ ಇರುತ್ತೆ, ಪ್ರತಿಯೊಂದು ಮಂತ್ರಕ್ಕೂ ತನ್ನದೇ ಆದ ಶಕ್ತಿ ಇರುತ್ತೆ. ಆದ್ರೆ ಎಲ್ಲವನ್ನೂ ಸಹ ನಾವು ಸ್ವಲ್ಪ ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡಬೇಕಾಗತ್ತೆ. ಎಲ್ಲವೂ ಇದರಿಂದನೇ ಆಗತ್ತೆ ಅಂತಲ್ಲ. ಈಗ ನೋಡಿ, ಗಾಯತ್ರಿ ಮಂತ್ರ ಮಾಡೋದ್ರಿಂದ ದೇಹದಲ್ಲಿರುವಂತ ಬೇರೆ ಬೇರೆ ಅಂಗಗಳಿಗೆ ಬೇರೆ ಬೇರೆ ಚೈತನ್ಯಗಳು ಒದಗುತ್ತೆ ನಿಜ. ಆದ್ರೆ ಕೈ ಬಿದ್ದವನಿಗೆ ಗಾಯತ್ರಿ ಮಂತ್ರದಿಂದ ಕೈ ಬರ್ಬೇಕು ಅನ್ನೋ ಸಾಧ್ಯ ಇಲ್ಲ ಅಲ್ವಾ? ಅದೇ ಕೈ ಬಿದ್ದವನಿಗೆ ವೈದ್ಯರ ಸಲಹೆ ಮೇರೆಗೆ ನಿಮಗೆ ಗಾಯತ್ರಿ ಮಂತ್ರ ಉಪದೇಶ ಮಾಡೋದ್ರಿಂದ ಅನುಕೂಲ ಆಗುತ್ತೆ. ಅದು ಒಂದು ಕ್ಲಿನಿಕಲ್ಲಿ ಒಂದು ರಿಸರ್ಚ್ ನಡೆದಿದೆ. ಒಂದಷ್ಟು ಬ್ರೈನ್ ಡೆಡ್ ಪೇಷಂಟ್ಸ್ಗಳನ್ನ ಮತ್ತೆ ಪ್ಯಾರಲಿಸಿಸ್ ಆದಂಥ ಪೇಷಂಟ್ಸ್ಗಳನ್ನ ಅದು ನಡೆದಿರುವಂಥದ್ದು. ಇದು ಕೆಲವರು ಸೈಂಟಿಫಿಕಲಿ ಇದನ್ನ ಪ್ರೂವ್ ಮಾಡಿಸ್ಬೇಕು ಅಂತ ನಡೆದಿರುವಂಥದ್ದು. ಈ ಪೇಷಂಟ್ಸ್ಗಳನ್ನ ಬೇರೆ ಬೇರೆ ಕ್ಯಾಬಿನ್ಗಳಾಗಿ ವರ್ಗಾವಣೆ ಮಾಡಿ, ಒಂದು ಕ್ಯಾಬಿನಲ್ಲಿ ಗಾಯತ್ರಿ ಮಂತ್ರ, ಒಂದು ಕ್ಯಾಬಿನಲ್ಲಿ ನಿಮಗೆ ಮೃತ್ಯುಂಜಯ ಮಂತ್ರ, ಒಂದು ಕ್ಯಾಬಿನಲ್ಲಿ ಹನುಮಾನ್ ಚಾಲೀಸ, ಇನ್ನೊಂದು ಕ್ಯಾಬಿನಲ್ಲಿ ರಾಮತಾರಕ ಮಂತ್ರ, ಹೀಗೆ ಬೇರೆ ಬೇರೆ ಮಂತ್ರಗಳನ್ನ ಬೇರೆ ಬೇರೆ ಕಡೆ ಹಾಕಿದ್ದಾರೆ. ಆದ್ರೆ ಮೆಡಿಸನ್ಸ್ ಜೊತೆ ಬರೀ ಮೆಡಿಸನ್ಸ್ ಕೊಡೋಕೆ ಒಂದು ಬರೀ ಮೆಡಿಸನ್ಸ್, ಅಲೋಪತಿ ಹೋಮಿಯೋಪತಿ ಮೆಡಿಸನ್ಸೇ ಒಂದು ಕ್ಯಾಬಿನು, ಆಯುರ್ವೇದಿಕ್ ಮೆಡಿಸನ್ಸೇ ಒಂದು ಕ್ಯಾಬಿನು, ಈ ಮಂತ್ರಗಳು ಒಂದೊಂದು ಕ್ಯಾಬಿನ್ ಮಾಡಿದ್ದಾರೆ. ಅಲ್ಲಿ ಈ ಮೃತ್ಯುಂಜಯ ಮಂತ್ರ ಪಠನೆ ಮಾಡ್ತಿದ್ದಂತ ಕ್ಯಾಬಿನ್ ಏನಿದೆಯೋ ಅಲ್ಲಿ ರಿಕವರಿ ರೇಷಿಯೋ ಏನಿದೆಯೋ ತುಂಬಾ ಚೆನ್ನಾಗಿದೆ. ರಿಕವರಿ ಅಂದ್ರೆ ಆ ಪೇಷಂಟ್ ರಿಕವರಿ ಆಗುವಂತ ರೇಷಿಯೋ ಇದೆಯಲ್ಲ, ಅದು ತುಂಬಾ ಚೆನ್ನಾಗಿದೆ.
ರಿಕವರ್ ಆಗೋದು.
ಸೆಕೆಂಡ್ ಗಾಯತ್ರಿ ಮಂತ್ರ ಇದೆ, ಥರ್ಡ್ ಹನುಮಾನ್ ಚಾಲೀಸ, ನಾಲ್ಕನೇದು ರಾಮತಾರಕ ಮಂತ್ರ, ಆಯುರ್ವೇದಿಕ್ ಕೊನೆ, ನೆಕ್ಸ್ಟ್ ಬರುವಂತದ್ದು ಇಂಗ್ಲಿಷ್ ಮೆಡಿಸಿನ್.
ಹ್ಮ್ ಕೊನೆ.
ಮಂತ್ರಕ್ಕೆ ಶಕ್ತಿ ಇದೆ, ಶಕ್ತಿ ಇರೋದಕ್ಕೆ ಒಂದು ಕ್ರಮವಾಗಿ ಸಿದ್ಧಿ ಪಡೆದೊಂದು ಪಠಿಸ್ಬೇಕಷ್ಟೆ.
ಹ್ಮ್
ಕೇಳೋದ್ರಿಂದನೂ ಯೋಗ ಇರುತ್ತೆ, ಪಠಿಸೋದ್ರಿಂದನೂ ಯೋಗ ಇರುತ್ತೆ. ಹಾಗೆ ಮಂತ್ರ ಅನ್ನುವಂಥದ್ದು ಒಂದು ವಿಧಾನವಾದಂತಹ ಒಂದು ನಮ್ಮ ಇಂದಿನ ಋಷಿಮುನಿಗಳು, ಪಂಡಿತೋತ್ತಮರು, ಮಹನೀಯರು ಸಂಗ್ರಹಿಸಿರುವಂತಹ ಒಂದು ದೊಡ್ಡ ಎನ್ಸೈಕ್ಲೋಪೀಡಿಯಾ ಎನ್ಸೈಕ್ಲೋಪೀಡಿಯಾ ಇದ್ದಂಗೆ. ನಾವು ಪಠನೆ ಮಾಡೋವನಿಗೆ ಅದರ ಅರ್ಥ ಅರಿವಿದ್ರೆ ಮಾತ್ರ ಸಾಧ್ಯ.
ತುಂಬಾ ಒಳ್ಳೆ ವಿಚಾರ ತಿಳಿಸ್ಕೊಟ್ಟಿದ್ದೀರಾ, ಧನ್ಯವಾದಗಳು.
ಧನ್ಯವಾದಗಳು.